ಸಾಕ್, ನಿನ್ ಸವಾಸ ನಂಗೆ ಸಾಕ್. ನೀನು ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲದನ್ನು ಬ್ಲಾಕ್ ಮಾಡಿ ಡಿಲೀಟ್ ಮಾಡಿ ಇಟ್ಟಿದ್ದೆ ನಾನು.
ಎಂತಕ್ ಮರತಿ, ಎಂತ ಆಯ್ತು?
ಬೇಡ ಇಂಥದ್ದು. ನಂಗೆ ಆಲ್ರೆಡಿ ಮನೇಲಿ ಒಂದು ಹುಡ್ಗ ಅನ್ಕೊಂಡಿರ, ಆ ಹುಡ್ಗನೊಟ್ಟಿಗೆ ಸುಖವಾಗಿ ನಾನು ಬಾಳ್ತೆ, ಸಾಕ್, ನನ್ನ ಬಿಟ್ಟು ಬಿಡು. Let's breakup ಅಷ್ಟೇ.
ನಿಂಗ್ ಎಂತ ವಿಷಯ ಅಂತ ಮರತಿ, ವಿಷಯ ಎಂತಂದು ಹೇಳ್ರೆ ಮಾತ್ರ ನಂಗೆ ಗೊತ್ತಾಪದಲ್ಲ.
ನನ್ನೆದುರಿಗೆ ಹುಡ್ಗಿ ಹುಡ್ಗಿನ ಕರ್ಕೊಂಡಿಗೆ ಸುತ್ತಾಡ್ತಿರ್ತೆ ಬೈಕ್.
ಎಲ್ಲಿ ಯಾವ ಹುಡುಗಿನ ಕರ್ಕ ತಿರುಗಿದೆ ನಾನು?
ಇವತ್ತು ಬೆಳಗ್ಗೆ ಅಷ್ಟೇ, ದಿನ ಬೆಳಗ್ಗೆ ಆ ಹುಡ್ಗಿ ನೀ ಕಾಲೇಜಲ್ಲಿ ಬಿಡುದಿಲ್ಲ ನೀನು.
ಮರತಿ, ಅವಳು ನನ್ನ ತಂಗಿ ಮರತಿ.
ತಂಗಿ ಆದ್ರೆ ಅವಳು ಒಂದ್ ಹೆಣ್ಣೆ ಅಲ್ದ?
ಅಲ್ಲಿ ನನ್ನ ತಂಗಿನ ಕರ್ಕೊಂಡು ಒಪ್ಕೋ ಆಗ್ದ
ಸಾಕ್, ನಿನ್ ಸವಾಸ ನಂಗೆ ಸಾಕ್. ನೀನು ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲದನ್ನು ಬ್ಲಾಕ್ ಮಾಡಿ ಡಿಲೀಟ್ ಮಾಡಿ ಇಟ್ಟಿದ್ದೆ ನಾನು.
ಎಂತಕ್ ಮರತಿ, ಎಂತ ಆಯ್ತು?
ಬೇಡ ಇಂಥದ್ದು. ನಂಗೆ ಆಲ್ರೆಡಿ ಮನೇಲಿ ಒಂದು ಹುಡ್ಗ ಅನ್ಕೊಂಡಿರ, ಆ ಹುಡ್ಗನೊಟ್ಟಿಗೆ ಸುಖವಾಗಿ ನಾನು ಬಾಳ್ತೆ, ಸಾಕ್, ನನ್ನ ಬಿಟ್ಟು ಬಿಡು. Let's breakup ಅಷ್ಟೇ.
ನಿಂಗ್ ಎಂತ ವಿಷಯ ಅಂತ ಮರತಿ, ವಿಷಯ ಎಂತಂದು ಹೇಳ್ರೆ ಮಾತ್ರ ನಂಗೆ ಗೊತ್ತಾಪದಲ್ಲ.
ನನ್ನೆದುರಿಗೆ ಹುಡ್ಗಿ ಹುಡ್ಗಿನ ಕರ್ಕೊಂಡಿಗೆ ಸುತ್ತಾಡ್ತಿರ್ತೆ ಬೈಕ್.
ಎಲ್ಲಿ ಯಾವ ಹುಡುಗಿನ ಕರ್ಕ ತಿರುಗಿದೆ ನಾನು?
ಇವತ್ತು ಬೆಳಗ್ಗೆ ಅಷ್ಟೇ, ದಿನ ಬೆಳಗ್ಗೆ ಆ ಹುಡ್ಗಿ ನೀ ಕಾಲೇಜಲ್ಲಿ ಬಿಡುದಿಲ್ಲ ನೀನು.
ಮರತಿ, ಅವಳು ನನ್ನ ತಂಗಿ ಮರತಿ.
ತಂಗಿ ಆದ್ರೆ ಅವಳು ಒಂದ್ ಹೆಣ್ಣೆ ಅಲ್ದ?
ಅಲ್ಲಿ ನನ್ನ ತಂಗಿನ ಕರ್ಕೊಂಡು ಒಪ್ಕೋ ಆಗ್ದ?